ಸರ್ಕಾರಂತೆ ಸರ್ಕಾರ.
देश बचाने निकले हैं, आओ हमारे साथ चलो, हम देश बचाने निकले हैं।
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರ್ಕಾತುಹು. ಪರಮ ದಯಾಮಯನು ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದಿಂದ ಈ ಒಂದು ಸಭೆಯ ಅಧ್ಯಕ್ಷತೆಯ ಸ್ಥಾನವನ್ನು ಹೊಂದಿರುವಂತಹ ಅಲ್ಹಾಜ್ ಜನಾಬ್ ಉಸ್ಮಾನ್ ಗನಿ ಹುಮ್ನಾಬಾದ್ ರವರೇ, ಎಲ್ಲ ಗಣ್ಯಮಾನ್ಯರೇ ಹಾಗೂ ತಾಲೂಕಿನ ದಂಡಾಧಿಕಾರಿಗಳೇ ಹಾಗೂ ನನ್ನ ಸಹೋದರ ಸಹೋದರಿಯೇ, ತಮಗೆಲ್ಲರಿಗೂ ಗೊತ್ತು, ನಾವು ಇಲ್ಲಿ ಒಂದು ಕರಾಳ ಕಾನೂನಿನ ವಿರುದ್ಧ ಪ್ರತಿಭಟನೆಯನ್ನು ನಡೆಸುತ್ತಿರುವುದು. ವಕ್ಫ್ ವಕ್ಫ್ ಇದು ಒಂದು ಅಲ್ಲಾಹನ ಆ, ಸೇ- ಅಲ್ಲಾಹನಿಗೆ ಸೇರಿದ ಆಸ್ತಿಯಾಗಿದೆ. ಒಮ್ಮೆ ಈ ಆಸ್ತಿಯನ್ನು ನಾವು ವಕ್ಫ್ ಮಾಡಿದಾಗ ಅದನ್ನು ಖರೀದಿಸಕ್ಕಾಗಲಿ ಮಾರಾಟ ಮಾಡಲಿಕ್ಕಾಗಲಿ ಅವಕಾಶವೇ ಇಲ್ಲ. ಈ ಒಂದು ಆಸ್ತಿಯನ್ನು ಸಮುದಾಯದ ಏಳಿಗೆಗಾಗಿ, ಅದರ ಶಿಕ್ಷಣಕ್ಕಾಗಿ, ಸಮುದಾಯದ ಅಭಿವೃದ್ಧಿಗಾಗಿ ಉಪಯೋಗಿಸುವುದು ಒಂದು ಆಸ್ತಿಯಾಗಿದೆ. ಈ ಯಾವುದೇ ಸರ್ಕಾರ ಇದು ಒಂದು ಯಾವುದೇ ಸರ್ಕಾರ ನೀಡಿ ನೀಡಿರುವ ಭಿಕ್ಷೆ ಅಲ್ಲ, ಇದು ನಮ್ಮ ಹಿರಿಯರು ದಾನ ದಾನ ಮಾಡಿದ ಒಂದು ಆಸ್ತಿಯಾಗಿದೆ.
ಸರ್ಕಾರ ಇದರ ಇದರ ವಿರುದ್ಧ ತಂದಂತಹ ಕರಾಳ ಕಾನೂನನ್ನು ನಾವು ಬಲವಾಗಿ ಖಂಡಿಸುತ್ತೇವೆ. ಇದನ್ನು ನಾವು ವಿರೋಧಿಸುತ್ತೇವೆ. ಕೇಂದ್ರ ಸರ್ಕಾರ ತಂದಂತಹ ಈ ಕರಾಳ ಕಾನೂನು ಸಂವಿಧಾನಕ್ಕೆ ವಿರುದ್ಧವಾಗಿದೆ. ಈ ಕರಾಳ ಕಾನೂನು ಮುಸಲ್ಮಾನರ ಮೇಲೆ ಒಂದು ದಬ್ಬಾಳಿಕೆಯಾಗಿದೆ. ಮ- ಮುಸಲ್ಮಾನರ ಶರೀಯತ್ತು ಅವರ ಅದ್- ಅದರ ರಕ್ಷಣೆ ಮಾಡುದ ಮಾಡುವುದಾಗ ಆಗಲಿ ಸಂವಿಧಾನ ಬದ್ಧತೆಯನ್ನು ಸರ್ಕಾರ ಅದನ್ನು ರಕ್ಷಣೆ ಮಾಡುವುದು ಹಕ್ಕು ಸರ್ಕಾರದ್ದು. ಇದು ಅದರ ಉಲ್ಲಂಘ ಉಲ್ಲಂಘನೆಯಾಗಿದೆ. ಈ ಒಂದು ಪ್ರತ ಪ್ರತಿಭಟನೆಯು ಈ ಒಂದು ಬಿಲ್ಲಿನ ವಿರುದ್ಧ ಮಾತ್ರವಲ್ಲ, ನಮ್ಮ ಸಂವಿಧಾನವನ್ನು ರಕ್ಷಣೆ ಮಾಡುವಂತಹ ಪ್ರತಿಭಟನೆಯಾಗಿದೆ. ಅದಕ್ಕಾಗಿ ನಾವು ಈ ಬೃಹತ್ ರ್ಯಾಲಿಯ ಮುಖಾಂತರ, ಈ ಒಂದು ಸಭೆಯ ಮುಖಾಂತರ ಈ ಒಂದು ಕಾನೂನನ್ನು ಬಲವಾಗಿ ಖಂಡಿಸುತ್ತೇವೆ. ಸಂವಿಧಾನ ವಿರುದ್ಧ ಕಾನೂನನ್ನು ನಾವು ಎಂದಿಗೂ ಒಪ್ಪುವುದಿಲ್ಲ. ವಕ್ಫ್ ಆಸ್ತಿ ಒಂದು ವಕ್ಫ್ ಆಸ್ತಿಯ ಒಂದು ಇಂಚನ್ನು ನಾವು ಬಿಟ್ಟು ಕೊಡುವುದಿಲ್ಲ. ಇನ್ಕಲಾಬ್, ಇನ್ಕಲಾಬ್.
ಏರ್ಪೋರ್ಟ್ ಆಗಿರಬಹುದು, ಅದು ರೈಲ್ವೆ ನಿಲ್ದಾಣಗಳಾಗಿರ್ಬೋದು, ಎಲ್ಲವನ್ನು ಕೂಡ ಅವರು ಬಿ- ಅದು ಖಾಸಗೀಕರಣಕ್ಕೆ ಅವರಿಗೆ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ವಕ್ಫ್ ಕಾನೂನು, ಈ ಒಂದು ವಕ್ಫ್ ಆಕ್ಟ್ ಕೂಡ ಇದನ್ನು ತರುವ ಮೂಲಕ ಈ ಎಲ್ಲ ಜಾಗವನ್ನು ಅವರು ಇಲ್ಲಿನ ಬಂಡವಾಳಶಾಲಿಗಳಿಗೆ ಕೊಡ್ಬೇಕಂತ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲವೂ ಕೂಡ ಈ ಒಂದು ಆ, ಕಾನೂನನ್ನು ವಿರೋಧಿಸ್ತೇವೆ. ಎಲ್ಲಿವರೆಗೂ ಅಂತಂದ್ರೆ ಈ ಕಾನೂನು ಹಿಂಪಡೆಯವರೆಗೂ ಕೂಡ ನಾವು ನಮ್ಮ ಹೋರಾಟವನ್ನು ಮುಂದುವರಿಸ್ತೇವೆ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ವರಿಷ್ಠ ಅಧಿಕಾರಿಗಳೇ, ಡಿ ಎಸ್ ಪಿ ಸಾಹೇಬರೇ, ಸಿ ಪಿ ಐ ಸಾಹೇಬರೇ, ತಮ್ಮೆಲ್ಲರಿಗೂ ಇಡೀ ಮುಸ್ಲಿಂ ಸಮಾಜದ ಪರವಾಗಿ ತಾವೆಲ್ಲರೂ ಸಹಕಾರ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಸನ್ಮಾನ್ಯ ಗುರು ಹಿರಿಯರೇ, ಮಿತ್ರರೇ, ಅಲ್ಲದೆ ಮುಸ್ಲಿಮೇತರರು, ಸನಾತನ ಧರ್ಮದವರು, ಕ್ರಿಶ್ಚಿಯನ್ರು, ಸಿಖ್ಖರು ಈ ಸಭೆಯಲ್ಲಿ ಇರಬಹುದು. ನಾನು ಈ ಸಭೆಯಲ್ಲಿ ಇರುವಂತ ನಮ್ಮ ಮಹಿಳಾ ತಾಯಂದಿರಿಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ತಾಯಂದಿರೇ, ಮಕ್ಕಳೇ, ಈ ದೇಶಕ್ಕೆ ಸ್ವತಂತ್ರ ಹೇಗೆ ಬಂತು? ವಕ್ಫ್ ಎಂದರೇನು? ವಕ್ಫ್ ಯಾವಾಗ ಬಂತು? ಇದರ ಪರಿವೆ ನಮಗೇ ಗೊತ್ತಿಲ್ಲ. ವಕ್ಫ್ ಎಂದರೇನು ನಮಗೇ ಗೊತ್ತಿಲ್ಲ. ಕೇಳಿ ಗೆಳೆಯರೇ, ನಿಮಗೆ ಕೆಲವೊಂದು ವಿಷಯಗಳನ್ನು ಸವಿಸ್ತಾರವಾಗಿ ಬಯಸ್ತಾ ಇದ್ದೇನೆ, ಸವಿಸ್ತಾರವಾಗಿ. ವಕ್ಫ್ ಕಾನೂನು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಬ್ರಿಟಿಷ್ ಕಾಲದಿಂದ ಬಂದಂತಹ ವಕ್ಫ್ ಕಾನೂನು. ವಕ್ಫ್ ಎಂದರೆ ಅದು ಅರಬ್ಬಿ ಪದ. ವಕ್ಫ್ ಎಂದರೆ ತನ್ನಷ್ಟಕ್ಕೆ ತಾನು ತ್ಯಾಗ ಮಾಡುವುದು, ತನ್ನಷ್ಟಕ್ಕೆ ತಾನು ಅಲ್ಲಾಹನಿಗೆ ಹೆಸರಲ್ಲಿ ಬಿಟ್ಟು ಕೊಡುವುದು. ಅದರಿಂದ ಬರುವಂತಹ ಆದಾಯ ಬಡವರಿಗೆ, ನಿರ್ಗತಿಕರಿಗೆ, ಮಹಿಳೆಯರಿಗೆ ಅದರ ಆದಾಯ ಹಂಚುವುದು. ಇದು ಒಂದನೇದ್ದು. ವಕ್ಫ್ ಎಂದರೇನು?
ವಕ್ಫ್ ಕಾನೂನಿನಲ್ಲಿ ಕೇಂದ್ರ ಸರ್ಕಾರ ಮಾಡುವಂತಹ ಮೂರು ಬಹುದೊಡ್ಡ ಬದಲಾವಣೆಗಳನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೇನೆ, ಕೇಳಿ ಗೆಳೆಯರೆ. ಮಾನ್ಯ ತಾಲೂಕು ದಂಡಾಧಿಕಾರಿ ಗಮನವನ್ನು ಸೆಳೀತಾ ಇದ್ದೇನೆ. ಕೇಂದ್ರ ಸರ್ಕಾರ ಹೇಳುತ್ತದೆ, ವಕ್ಫಿನ ನ್ಯಾಯವನ್ನ ಜಿಲ್ಲಾಧಿಕಾರಿ ಅದನ್ನ ಜಸ್ಟಿಫಿಕೇಶನ್ ಮಾಡುತ್ತಾರೆ ಅಂತ ಕಾನೂನು ಮಾಡಿದೆ. ಈ ದೇಶದ ನಲವತ್ತು ಕೋಟಿ ಮುಸ್ಲಿಮರು ನಾವು ಹೇಳುತ್ತೇವೆ, ಜಿಲ್ಲಾಧಿಕಾರಿ ಸರ್ಕಾರಿ ಅಧಿಕಾರಿ, ಜಿಲ್ಲಾಧಿಕಾರಿ ಸರ್ಕಾರದ ಪರವಾಗಿ ಆದೇಶ ಮಾಡುತ್ತಾರೆ, ಅದನ್ನು ನಾವು ಒಪ್ಪುವುದಿಲ್ಲ. ಜಿಲ್ಲಾಧಿಕಾರಿ ಆದೇಶವನ್ನ ನಾವು ಒಪ್ಪುವುದಿಲ್ಲ. ಯಾಕೆ? ಈ ದೇಶದಲ್ಲಿ ಇರುವಂತ endowment, Hindu endowment law, Sikh endowment law, Isai endowment law, Muslim personal law, ಎಲ್ಲ ಜಾತಿ ಜನಾಂಗ ಧರ್ಮದಗಳಿಗೂ ಸಹಿತ ಒಂದು ಟ್ರಿಬ್ಯುನಲ್ ನೇಮಕ ಮಾಡಲಾಗಿದೆ. ನಮ್ಮ ನ್ಯಾಯಾಲಯ ಟ್ರಿಬ್ಯುನಲ್ ಆಗಿರಬಹುದು, ಟ್ರಿಬ್ಯುನಲ್ ಅಲ್ಲೇ ಆಗಬೇಕು. ಮೋದಿ ಮತ್ತು ಶಾ ಅವರು ಶಾ ಅವರು ಪಾರ್ಲಿಮೆಂಟ್ ನಲ್ಲಿ ಹೇಳುತ್ತಾರೆ, ಈ ದೇಶದ ವಕ್ಫ್ ಕಾನೂನು ಸಂವಿಧಾನಕ್ಕಿಂತಲೂ ಮಿಗಿಲಾಗಿದೆ. ಈ ದೇಶದ ಮುಸ್ಲಿಮರು ಯಾವ ಜಾಗೆಯಲ್ಲಿ ಬಟ್ಟು ಇಡುತ್ತಾರೋ ಅದು ವಕ್ಫ್ ಜಾಗೆ ಅನ್ನುವಂತಹ ಸುಳ್ಳು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಸುಳ್ಳು ಹೇಳಿಕೆಗಳನ್ನ ಪಾರ್ಲಿಮೆಂಟ್ ಅಲ್ಲಿ ಹೇಳ್ತಾರೆ. ಸುಳ್ಳು ಹೇಳಿಕೆಗಳನ್ನು ಪಾರ್ಲಿಮೆಂಟ್ ಅಲ್ಲಿ ಹೇಳ್ತಾರೆ. ಅಮಿತ್ ಶಾ ಅವರು, ತಿಜೋರಿ ಅವರು ಏನ್ ಹೇಳ್ತಾರೆ? इस देश के मुसलमान जहां वोट रखते हैं वो वक्फ जगह होता है. ಎಂತ ಸುಳ್ಳು, ಎಂತ ಸುಳ್ಳು. ವಕ್ಫ್ ವಕ್ಫ್ನಲ್ಲಿ ಸಾವಿರದ ಒಂಬೈನೂರ ಮೂವತ್ತೆರಡರಿಂದ ಇಲ್ಲಿಯವರೆಗೂ ಯೂಸರ್ ವಕ್ಫ್ ಅನ್ನುವಂತ ಕಾನೂನು, ಯೂಸರ್ ವಕ್ಫ್, ಯಾರು ಅದು ಜಾಗೆ ವಕ್ಫದ್ದು. ಯಾವ ಹೊಲದಲ್ಲಿ ಗೋರಿಗಳಿವೆಯೋ ಅದು ವಕ್ಫ್ ಜಾಗೆ, ಯಾವ ಊರಲ್ಲಿ ದರ್ಗಾಗಳಿವೆಯೋ ಅದು ವಕ್ಫ್ ಜಾಗೆ, ಯಾವ ಊರಲ್ಲಿ ಮದರ್ಸಗಳಿವೆಯೋ ಅದು ವಕ್ಫ್ ಜಾಗೆ, ಉಪಯೋಗ ಮಾಡಿಕೊಳ್ಳುತ್ತಾರೋ ಅದು ವಕ್ಫ್ ಜಾಗೆ. ಯೂಸರ್ ವಕ್ಫ್ ಅನ್ನುವಂಥ ಕಾನೂನನ್ನ ಕೇಂದ್ರ ಸರ್ಕಾರ ತೆಗೆದಾಯಿತು. ಇದು ಬಹುದೊಡ್ಡ ಬಹುದೊಡ್ಡ ತೊಂದರೆ. ಗೆಳೆಯರು ಹೇಳಿ, ಕುತುಬ್ ಮಿನಾರ್ ಯಾರ್ದು? ಯಾರ್ದು? ತಾಜ್ ಮಹಲ್ ಯಾರ್ದು? ದಿಲ್ಲಿ ಜಾಮಿಯಾ ಮಸೀದ್ ಯಾರ್ದು? ಬಿಜಾಪುರ್ ಜಾಮಿಯಾ ಮಸೀದ್ ಯಾರ್ದು? ಸುಮಾರು ಈ ದೇಶವನ್ನ ಆಳಿದಂತಹ ಮೊಘಲರು, ಆರುನೂರ ಎಪ್ಪತ್ತೇಳು ವರ್ಷಗಳ ಕಾಲ ಆಳಿದಂತಹ ಮೊಘಲರು, ಮುಸ್ಲಿಂ ಮೊಘಲರು ಕಟ್ಟಿದಂತಹ ಆಸ್ತಿಗಳು ಇನ್ನುವರೆಗೂ ನಿಂತು ಸಾಕ್ಷ್ಯ ವಹಿಸ್ತಾ ಇದೆ. ಇದು ಮುಸ್ಲಿಮರ ಸಂಕೇತ, ಇದು ಮುಸ್ಲಿಮರ ಸಂಕೇತ ಆಯ್ತು. ಅಮಿತ್ ಶಾ ಅವರು ಪಾರ್ಲಿಮೆಂಟ್ ಅಲ್ಲಿ ಸುಳ್ಳು ಹೇಳುತ್ತಾರೆ, ಈ ದೇಶದಲ್ಲಿ ಒಂಬತ್ತು ಲಕ್ಷ ಐದುನೂರು ಎಕರೆ ವಕ್ಫ್ ಜಾಗೆ ಇದೆ.
ಮೊನ್ನೆ ತಾನೇ ಗೊತ್ತಾಯ್ತು, ಈ ದೇಶದಲ್ಲಿ ನಮ್ಮ ಹಿಂದೂಗಳ ದೇವಾಲಯದ ಜಾಗೆಗಳು, ಹಿಂದೂ ದೇವಾಲಯದ ಆಸ್ತಿಗಳು ತಮಿಳುನಾಡು, ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ ನಾಲ್ಕು ರಾಜ್ಯಗಳಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚು ಎಕರೆ ಹಿಂದೂಗಳ ಜಮೀನು ಇರುತ್ತದೆ. ನಾ ಹಿಂದೂ ಬಾಂಧವರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ, ಮಾನ್ಯರೇ, ಇವತ್ತು ಮುಸ್ಲಿಮರು ವಕ್ಫ್ ಹೋದರೆ ನಾಳೆ ನಿಮ್ಮ ಜಾಗೆಯು ಅವರಿಗೆ ಹೋಗುತ್ತದೆ. ಯಾಕಂದರೆ ಅವರಿಗೆ ಬೇಕಾಗಿದ್ದು ಈ ದೇಶದ ಸಂಪತ್ತು ಬೇಕು ಅವರಿಗೆ. ಬಾಂಬೆದಲ್ಲಿ ಇರುವಂತಹ ಅಂಬಾನಿ ಕಟ್ಟಿರುವಂತಹ ಒಂದು ಮನೆ ಒಂದು ಸಾವಿರದ ಐದುನೂರು ಕೋಟಿ, ಒಂದು ಸಾವಿರದ ಐದುನೂರು ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ಮನೆ, ಅಂಬಾನಿ ಕಟ್ಟಿದ ಮನೆ, ಅದು ವಕ್ಫ್ ಜಾಗೆ. ಈ ದೇಶದ ಪಾರ್ಲಿಮೆಂಟ್, ಈ ದೇಶದ ಪಾರ್ಲಿಮೆಂಟ್ ಅರ್ಧ ಜಾಗೆ ಜಾಗೆ. ಅವರು ಹೇಳುತ್ತಾರೆ, ಇವತ್ತು ಇವರೆಲ್ಲದೂ ನಮ್ಮದು ಅಂತ ಹೇಳುತ್ತಾರೆ, ನಾಳೆ ಬಂದು ಪಾರ್ಲಿಮೆಂಟ್ ನಮ್ಮದು ಅಂತ ಅನ್ನುತ್ತಾರೆ. ಅನ್ನುತ್ತೇವೆ, ನಾವು ಅನ್ನುತ್ತೇವೆ. ಯಾಕೆ? ನಮ್ಮ ತಾತ ಮುತ್ತಾತನವರು ಕೊಟ್ಟಂತಹ ಜಾಗೆ, ಅದರಲ್ಲಿ ನೀವು ಅತಿಕ್ರಮಣವಾಗಿ ಕಟ್ಟಿದ್ದೀರಿ, ನಮಗೆ ಕೇಳದೆ ಹೇಳಿ ಅತಿಕ್ರಮಣ ಮಾಡಿದ್ದೀರಿ, ಅದು ಸಂವಿಧಾನ ವಿರುದ್ಧ ಅನ್ನುವಂಥ ಮಾತನ್ನ ಈ ದೇಶದ ನಲವತ್ತು ಕೋಟಿ ಮುಸ್ಲಿಮರು ಹೇಳ್ತಾರೆ. ಆ ಕೇಳಿಗಳೆ, ಇದು ಒಂದು ಮುಕ್ತಾಯ ಆಯ್ತು. ಈ ದೇಶದ ರೈಲ್ವೆಗಳು ಮೋದಿ ಸರ್ಕಾರ ಐವತ್ತು ವರ್ಷಕ್ಕೆ ಮಾರಾಟ ಮಾಡ್ತು. ಈ ದೇಶದ ವಿಮಾನ ನಿಲ್ದಾಣಗಳು ಮೋದಿ ಸರ್ಕಾರ ಐವತ್ತು ವರ್ಷಕ್ಕೆ ಮಾರಾಟ ಮಾಡ್ತು. ಈ ದೇಶದ ಬಿ ಎಸ್ ಎನ್ ಎಲ್ ಐವತ್ತು ವರ್ಷಕ್ಕೆ ಮೋದಿ ಸರ್ಕಾರ ಮಾರಾಟ ಮಾಡ್ತು. ಈಗ ಅವರಿಗೆ ಮಾರಲಿಕ್ಕೆ ಜಾಗೆ ಇಲ್ಲ, ಮಾರಾಟ ಮಾಡ್ಲಿಕ್ಕೆ ಜಾಗೆ ಇಲ್ಲ. ಈಗ ಅವರಿಗೆ ಅವರ ಕಣ್ಣಿಗೆ ಕಾಣುತ್ತಿರುವುದು ಯಾವುದು? ವಕ್ಫ್ ಜಾಗೆ ಮಾತ್ರ. ವಕ್ಫ್ ಜಾಗೆಯನ್ನು ಹೇಗೆ ಮಾರಬೇಕು? ನಾನು ತಾಲೂಕು ದಂಡಾಧಿಕಾರಿಗಳ ಗಮನವನ್ನು ಸೆಳ್ತಾ ಇದ್ದೀನಿ. ಈ ಹುನಗುಂದ ತಾಲೂಕಿನ ಗೋವಿನಾಳ ಗ್ರಾಮದಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಎಕರೆ ವಕ್ಫ್ ಜಾಗೆ ಇದೆ. ಹಿರೇಹೋತ್ಕೇರಿಯಲ್ಲಿ ಹದಿನೇಳು ಎಕರೆ ಜಾಗೆ ಇದೆ. ಶಿರೂರಲ್ಲಿ ಹದಿನೈದು ಎಕರೆ ಜಾಗೆ ಇದೆ. ಶಿರೂರಿನ ಹದಿನೈದು ಎಕರೆ ಜಾಗೆಯಲ್ಲಿ ಸರ್ಕಾರದ ಬಿಲ್ಡಿಂಗ್ ಅನ್ನು ಕಟ್ಟಲಾಯಿತು. ಅವರಿಗೆ ಹೇಳುತ್ತಾರೆ, ಕಾನೂನು ಮಾಡಿದ್ದಾರೆ, ಯಾವ ವಕ್ಫ್ ಜಾಗೆಯಲ್ಲಿ ಅತಿಕ್ರಮಣವಾಗಿ ಹನ್ನೆರಡು ವರ್ಷಗಳ ವ್ಯಕ್ತಿ ಇರುತ್ತಾನೋ ಆ ಜಾಗೆ ಸರ್ಕಾರದ್ದು, ಅದನ್ನು ವಕ್ಫ್ನವರು ಪ್ರಶ್ನಿಸುವಂತಿಲ್ಲ. ನೋಡಿ, ಇದು ಯಾವ ದೇಶದ ಕಾನೂನು? ಇದು ಯಾವ ದೇಶದ ಕಾನೂನು ಹೇಳಿ? ಅವರು ಹೇಳುತ್ತಾರೆ, ಒಂಬತ್ತು ಲಕ್ಷ ಎಕರೆ ಇರುವಂತಹ ಭೂಮಿ ಇವರು ಮಾಡಿರುವ ಲಾಭವಾದರೂ ಏನು? ಇವರು ಎಷ್ಟು ಮೆಡಿಕಲ್ ಕಾಲೇಜ್ಗಳನ್ನು ಕಟ್ಟಿದ್ದಾರೆ, ಇವರು ಎಷ್ಟು ವೃದ್ಧಾಶ್ರಮಗಳನ್ನು ಕಟ್ಟಿದ್ದಾರೆ, ಇವರು ಎಷ್ಟು ನಿರ್ಗತಿಕರ ಮಹಿಳೆಯರಿಗೆ ಅನ್ನುವಂಥ ಪ್ರಶ್ನೆಯನ್ನು ಮಾಡುತ್ತಾರೆ. ನಾನು ಶಾ ಅವರಿಗೆ ಹೇಳ್ತಾನೆ, ಕಬ್ರಸ್ತಾನದಲ್ಲಿ ಬರುವಂತ ಉತ್ಪನ್ನ ಹೆಣಗಳು ಹೋಗ್ಲಿಕ್ಕೆ ರೊಕ್ಕ ಬರ್ತಾ ಬರ್ತಾ ರೊಕ್ಕ ಇಲ್ಲ. ದರ್ಗಾಗಳಿಗೆ ದುಡ್ಡು ಬರ್ತಾ ಇಲ್ಲ. ದುಡ್ಡು ಎಲ್ಲಿ ಬರುತ್ತೆ? ಬರುವುದಿಲ್ಲ. ಆದರೆ ಮತ್ತೆ ಹೇಳ್ತಾರೆ, ಇವರು ಜಾಗೆಗಳನ್ನು ಮಾರಾಟ ಮಾಡಿ ತಿಂದಿದ್ದಾರೆ.
ನಾನು ಮಾನ್ಯ ತಹಶೀಲ್ದಾರ್ ಸಾಹೇಬ್ ಕೇಳಿ ಬಯಸ್ತೀನಿ, ಗೋವಿನಾಳ ಗ್ರಾಮದ ಒಂದು ನೂರ ಐವತ್ತು ಎಕರೆ ಜಮೀನಿನಲ್ಲಿ ಖಾಜಾ ಅಮೀನ್ ದರ್ಗಾದ ಆಸ್ತಿಯಲ್ಲಿ ಎಷ್ಟು ಜನ ದಲಿತರು, ಎಷ್ಟು ಜನ ಆದಿವಾಸಿಗಳು, ಎಷ್ಟು ಜನ ನಿರ್ಗತಿಕರು ಕಲ್ಟಿವೇಶನ್ ಮಾಡಿದ್ರು. ಇದೇ ತಾಲೂಕು ದಂಡಾಧಿಕಾರಿಗಳು ಲ್ಯಾಂಡ್ ಟ್ರಿಬ್ಯುನಲ್ದಲ್ಲಿ ಅವರಿಗೆ ಅದನ್ನ ಗ್ರಾಂಟ್ ಮಾಡಿ ಕೊಟ್ಟರು. ಏನು ಮುಸ್ಲಿಮರು ಮಾಡಿದ್ರು ಜಾಗೆಯನ್ನ? ಇಲ್ಲ. ಇಂಥ ಸುಳ್ಳುಗಳನ್ನು ಹೇಳಿ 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 ಈ ದೇಶದ ಹಿಂದೂ ಮುಸ್ಲಿಂ ಬಾಂಧವರ ಪ್ರೀತಿ ವಿಶ್ವಾಸವನ್ನು ಕೆಡಿಸ್ತಾ ಇದ್ದಾರೆ. ನಾನು ಹಿಂದೂ ಬಾಂಧವರ ಕೆರೆ ಕೊಡ್ತಾ ಇದ್ದೇನೆ. ಯಾವ ಮುಸ್ಲಿಮರು ಹಿಂದೂ ದೇವಾಲಯಗಳ ಲೆಕ್ಕಪತ್ರವನ್ನು ಕೇಳಿದ? ಇನ್ನುವರೆಗೂ ಕೇಳಿಲ್ಲ. ಯಾವ ಮುಸ್ಲಿಮನು ಹಿಂದೂಗಳ ದೇವಾಲಯದ ಆಡಳಿತ ಮಂಡಳಿಯಲ್ಲಿ ಸದಸ್ಯನಾಗಿ ಬಂದ? ಇನ್ನುವರೆಗೂ ಬಂದಿಲ್ಲ. ಆದರೆ ವಕ್ಫ್ ಕಾನೂನು ಹೇಳುತ್ತದೆ, ವಕ್ಫ್ ಕಾನೂನು ಇಪ್ಪತ್ತು ಇಪ್ಪತ್ತೈದು ಹೇಳ್ತಾ ಇದೆ ಏನಂದ್ರೆ, ಈ ದೇಶದ ವಕ್ಫ್ ಬೋರ್ಡಿನಲ್ಲಿ ಇಪ್ಪತ್ತೆರಡು ಜನರ ಸದಸ್ಯರಿರುತ್ತಾರೆ. ಏಳು ಜನ ಏಳು ಜನ ನಿವೃತ್ತಿ ನ್ಯಾಯಾಧೀಶರಿರುತ್ತಾರೆ, ಎರಡು ಜನ ಮಹಿಳೆಯರಿರ್ತಾರೆ, ನಾಲ್ಕು ಜನ ಮುಸ್ಲಿಮೇತರರು ಇರ್ತಾರೆ, ಒಬ್ರು ಡಿಸ್ಟ್ರಿಕ್ಟ್ ಕಲೆಕ್ಟರ್ ಇರ್ತಾರೆ, ಒಬ್ಬ ಮಿನಿಸ್ಟರ್ ಇರ್ತಾನೆ. ಒಟ್ಟು ಹನ್ನೆರಡು ಜನರು ಈ ಕಮಿಟಿಯಲ್ಲಿ ಹಿಂದೂಗಳಿರ್ತಾರೆ, ಹತ್ತು ಜನರು ಮುಸ್ಲಿಮರಿರ್ತಾರೆ. ನನ್ನ ಮನೆಯಲ್ಲಿ ಬಂದು ನನ್ನ ಮನೆಯ ಹಿರಿಯರಾಗಿ ನನ್ನ ಮನೆಯ ದೊಡ್ಡಸ್ತಿಗೆ ಮಾಡ್ತಾನಂತಾದ್ರೆ ಯಾವ ವ್ಯಕ್ತಿ ಒಪ್ಪಲಿಕ್ಕೆ ಸಾಧ್ಯ ಗೆಳೆಯರೇ? ಸಾಧ್ಯವಿಲ್ಲ. ಇದೆಂದೂ ಒಪ್ಪಲಿಕ್ಕೆ ಸಾಧ್ಯ ಅಲ್ಲ. ಆ ಸಂತೋಷ. ಇಪ್ಪತ್ತೆರಡು ಜನರಲ್ಲಿ ಹನ್ನೆರಡು ಜನ ಮುಸ್ಲಿಮೇತರರು ಇದ್ದರೆ ಏನು ಅವರಿಗೆ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಶರೀಯತ್ ಗೊತ್ತಿದೆಯಾ? ಗೊತ್ತಿಲ್ಲ. ಶರೀಯತ್ ಗೊತ್ತಿಲ್ಲದೆ ಇರುವಂತ ವ್ಯಕ್ತಿ ಏನು ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ? ಏನು ನ್ಯಾಯ ಮಾಡ್ಲಿಕ್ಕೆ ಸಾಧ್ಯ? ಮತ್ತೆ ಹೇಳುತ್ತಾರೆ, ಈ ನ್ಯಾಯಾಲಯ ಜಿಲ್ಲಾ ಅಧಿಕಾರಿ ಮಾತ್ರ ಇದನ್ನ ಜಸ್ಟಿಫಿಕೇಶನ್ ಮಾಡುತ್ತಾರೆ, ನ್ಯಾಯಾಲಯಗಳಲ್ಲಿ ಪ್ರಶ್ನಿಸುವಂತಿಲ್ಲ. ಹೇಳಿ ಗೆಳೆಯರೆ, ಈ ದೇಶದ ಸಂವಿಧಾನವನ್ನು ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೊತ್ತಿತ್ತು ಇಂಥ ಜನರು ಬರುತ್ತಾರೆ, ಇಂಥ ಕಾನೂನು ತರುತ್ತಾರೆ ಅಂತ. ಇವತ್ತು ಓದ್ತಾ ಇದ್ದೆ, ಕೇಳಿ ಗೆಳೆಯ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ನಾನು ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಿದ್ದೇನೆ, ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟು ಹೇಳಿದ್ರಂತೆ, ನಾನು ಕೇಳಿಲ್ಲ. ವಕ್ಫ್ ಕಾನೂನಲ್ಲದೆ ಯೂನಿಫಾರ್ಮ್ ಸಿವಿಲ್ ಕೋಡ್ ತರುತ್ತೇನೆ. ನಾವು ಇದಕ್ಕೆ ಹೆದರುವವರಲ್ಲ, ನಾವು ಇದಕ್ಕೆ ಹೆದರುವವರು. ಎಲ್ಲಿವರೆಗೂ ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇದೆಯೋ ಅಲ್ಲಿವರೆಗೂ ನಾವು ಹೆದರುವವರಲ್ಲ. ಯಾಕೆ? ಈ ದೇಶ ಯಾರಪ್ಪನ ಮನೆ ಜಾಗೀರಿ ಅಲ್ಲ, ಈ ದೇಶ ದುಡ್ಡು ಕೊಟ್ಟು ಖರೀದಿಸಿದಂತ ದೇಶವಲ್ಲ, ಈ ದೇಶ ಯುದ್ಧ ಮಾಡಿ ಗೆದ್ದಂತ ದೇಶವಲ್ಲ. ಈ ದೇಶ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರೂ ರಕ್ತ ಹರಿಸಿ ಸ್ವತಂತ್ರ ಪಡೆದಂತ ದೇಶವಾಗಿದೆ.
ಬನ್ನಿ ಗೆಳೆಯರೆ, ನಾನು ಹಿಂದೂ ಬಾಂಧವರಲ್ಲಿ ಕರೆ ಕೊಡ್ತಾ ಇದ್ದೇನೆ, ತಾವು ಆಳವಾಗಿ ಅಧ್ಯಯನವನ್ನು ಮಾಡಿ. ಬಿಜೆಪಿಯವರಿಗೆ ಈ ದೇಶದಲ್ಲಿ ಸದಾ ಕಾಲ Hindu Muslim Hindu Muslim Hindu Muslim Hindu Muslim ಜಗಳ ಅವ್ರಿಗೆ ಬೇಕು, ನಮ್ಮ ಮುಸ್ಲಿಮರಿಗೆ ಬೇಕಾಗಿಲ್ಲ. ನಾವು ಶಾಂತಿ ಪ್ರಿಯರು, ನಮಗೆ ಶಾಂತಿ ಬೇಕು, ನಾವು ಶಾಂತಿ ಬಯಸುತ್ತೇವೆ. ನಾವು ಎಂದೂ ದೇವಾಲಯಗಳ ದೇವಾಲಯಗಳಿಗೆ ಪ್ರಶ್ನೆಯನ್ನು ಮಾಡಿಲ್ಲ, ದೇವಾಲಯದ ಲೆಕ್ಕಪತ್ರ ಕೇಳಿಲ್ಲ, ದೇವಾಲಯದ ಬಗ್ಗೆ ಮಾತನಾಡುವುದಿಲ್ಲ. ಇವತ್ತು ಏನಾಗ್ತಾ ಇದೆ ನಮಗೆ? ಇದು ಇಲ್ಲಿ ಮುಗಿದ ಇನ್ನೊಂದು ಮಾತು ಬರ್ತದೆ, ಬಹು ದೊಡ್ಡ ವಿಚಾರ. ಇನ್ನೊಂದು ವಿಚಾರ ಅಲ್ಲಲ್ಲ ಅಲ್ಲ, ಇದೊಂದು ಕಾನೂನು ಇತ್ತು ನಮ್ಗೆ. ವಿರೋಧಿಸಿಲ್ಲ, ವಿರೋಧಿಸುತ್ತದೆ. ಕೇಂದ್ರ ಸರ್ಕಾರ ಈ ಕೂಡಲೇ ವಕ್ಫ್ ತಿದ್ದುಪಡಿ ಕಾನೂನು ಹಿಂಪಡೆಯಬೇಕೆಂದು ಒತ್ತಾಯಿಸುತ್ತೇನೆ, ಒತ್ತಾಯಿಸುತ್ತೇವೆ. ನಮ್ಮ ಬೇಡಿಕೆ ಈಡೇರಿಸದಿದ್ದಲ್ಲಿ ನಮ್ಮ ಹೋರಾಟ ನಿಲ್ಲದು. ಈ ದೇಶದ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಕೈಗೊಂಡ ನಿರ್ಣಯದಂತೆ ನಮ್ಮ ಹೋರಾಟ ನಡೆಯುವುದು. ಈ ಮನವಿ ಪತ್ರವನ್ನು ಮಾನ್ಯ ತಹಶೀಲ್ದಾರ್ ಅವರ ಮುಖಾಂತರ ರಾಜ್ಯಪಾಲರಿಗೂ ಮತ್ತು ರಾಷ್ಟ್ರಪತಿಗಳಿಗೂ ಕಳಿಸಲು ಕೋರಲಾಗಿದೆ. ಧನ್ಯವಾದಗಳು. ಬರ್ರಿ.
ಎಲ್ಲರಿಗೂ ಸಾಯಂಕಾಲದ ನಮಸ್ಕಾರಗಳು. ಇಂದು ನಗರದಲ್ಲಿ ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರ ಇಪ್ಪತ್ತೈದರ ಒಂದು ಕಾಯ್ದೆಯನ್ನು ಹಿಂಪಡೆಯುವ ಕುರಿತಂತೆ ನಗರದ ಪ್ರಮುಖ ಬೀದಿಗಳ ಮುಖಾಂತರ ಇವತ್ತು ನಮ್ಮ ಕಚೇರಿಗೆ ಬಂದು ಈ ಮನವಿ ಪತ್ರವನ್ನು ಸಲ್ಲಿಸಿದಿರಿ. ಈ ಒಂದು ಬೃಹತ್ ರ್ಯಾಲಿಯಲ್ಲಿ ಆ ಎಲ್ಲಾ ಗ- ನಗರದ ಆ, ಸಮಾಜದ ಹಿರಿಯ ಬಾಂಧವರಿದ್ದೀರಿ, ಸೋದರರಿದ್ದೀರಿ, ಪತ್ರಿಕಾ ಮಾಧ್ಯಮದವರಿದ್ದೀರಿ ಮತ್ತು ನನ್ನ ಸೋದರರಿದ್ದೀರಿ. ಎಲ್ಲರೂ ಶಾಂತಯುತವಾಗಿ ಕಚೇರಿಗೆ ಬಂದು ಮನವಿ ಕೊಟ್ಟಿದ್ದೀರಿ. ಈ ಮನವಿಯನ್ನು ನಾನು ಸ್ವೀಕರಿಸಿದ್ದೀನಿ. ಈ ಮನವಿಯಲ್ಲಿ ವಿಷಯದ ಕುರಿತಂತೆ ಅಧಿಕಾರಿಗಳ ಮುಖಾಂತರ ಸರ್ಕಾರದ ರಾಜ್ಯಪಾಲರು, ಗೌರವಾನ್ವಿತ ರಾಜ್ಯಪಾಲರ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಡಲಾಗುವುದು. ಈ ಒಂದು ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆ ಮತ್ತು ಶಾಂತಯುತವಾಗಿ ಈ ರ್ಯಾಲಿ ನಡೆಸಿದ್ದಕ್ಕಾಗಿ ತಮಗೆಲ್ಲರಿಗೂ ತಾಲೂಕು ಆಡಳಿತ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.